ನಮಸ್ಕಾರ ವೀಕ್ಷಕರೇ, ಉತ್ತರ ಕರ್ನಾಟಕದ ಅಡುಗೆ ಮನೆಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಸಬ್ಬಸ್ಗಿ ಪಲ್ಯ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಸಬ್ಬಸ್ಗಿ ಪಲ್ಯ ಮಾಡಾಕ ಯಾವ್ಯಾವ ಸಾಮಗ್ರಿಗಳು ಬೇಕಾಗ್ತಾವಂತ ನೋಡೋಣ ಬರ್ರಿ. ಈಗ ಸಬ್ಬಸ್ಗಿ 2 ಸೂಡು ತೊಗೊಂಡಿದ್ದೇನೆ ನೋಡ್ರಿ. ಅದನ್ನ 4 ಸಲ ಸ್ವಚ್ಛ ತೊಳ್ಕೊಂಡಿದ್ದೇನೆ, ಆಮೇಲೆ ಸಣ್ಣ ಹೆಚ್ಕೊಂಡಿದ್ದೇನೆ. ಆಮೇಲೆ ಒಂದು ಉಳ್ಳಾಗಡ್ಡಿ ತೊಗೊಂಡಿದ್ದೇನೆ, ಅದನ್ನು ಸಣ್ಣ ಹೆಚ್ಕೊಂಡಿದ್ದೇನೆ. 2 ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ. ಆಮೇಲೆ ಬೆಳ್ಳುಳ್ಳಿ ಒಂದು 10-12 ಹೆಸರು ಬೆಳ್ಳುಳ್ಳಿ ಬೇಕಾಗ್ತೈತಿ. ಹೆಸರು ಬ್ಯಾಳಿ ತೊಗೊಂಡಿದ್ದೇನೆ ಒಂದು ಅರ್ಧ ಕಪ್. ಆಮೇಲೆ ಅರಿಶಿನ ಒಂದು 2 ಚುಟ್ಕಿ ಅರಿಶಿನ ಬೇಕಾಗ್ತೈತಿ. ಆಮೇಲೆ ಉಪ್ಪು ಮತ್ತು ಎಣ್ಣೆ. ಬರ್ರಿ ಈಗ ಸಬ್ಬಸ್ಗಿ ಪಲ್ಯ ಹೆಂಗೆ ಮಾಡೋದಂತ ನೋಡೋಣ. ವೀಕ್ಷಕರೇ, ಇದು ಹೆಸರು ಬ್ಯಾಳಿ ತೊಗೊಂಡಿದ್ದೇನ್ರಲ್ಲ ಪಲ್ಯಕ್ಕೆ, ಅದನ್ನ ಏನು ಮಾಡೋಣ, ನೀರು ಹಾಕಿ ನೆನೆ ಇಡೋಣ ನೋಡ್ರಿ ಒಂದು 10 ನಿಮಿಷ. ಇವು ಭಾಳ ಲಘು ನೆನಿತಾವೆ ಹೆಸರು ಬ್ಯಾಳಿ. ವೀಕ್ಷಕರೇ, ಸಬ್ಬಸ್ಗಿ ಪಲ್ಯ ಮಾಡಾಕ ಮೊದ್ಲು ಬೆಳ್ಳುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ ಜಜ್ಕೊಳ್ಳೋಣ. ಬೆಳ್ಳುಳ್ಳಿ ಒಂದು 10-15 ತೊಗೊಂಡಿದ್ದೇನೆ ನೋಡ್ರಿ. ಆಮೇಲೆ ಹಸಿ ಮೆಣಸಿನ್ಕಾಯಿ ಒಂದು 2 ತೊಗೊಂಡಿದ್ದೇನೆ. ನಿಮಗೆ ಖಾರ ಹೆಚ್ಚು ಬೇಕಾದ್ರೆ ನೀವು ಹೆಚ್ಚು ಮೆಣಸಿನ್ಕಾಯಿನೂ ತೊಗೋಬಹುದು. ಈಗ ಏನು ಮಾಡೋಣ, ಇದ್ರಾಗ ಮೆಣಸಿನ್ಕಾಯಿ ಸ್ವಲ್ಪ ಹಿಂಗೆ ಕಟ್ ಮಾಡಿ ಹಾಕ್ಕೊಂಡು ಅಬ್ಬಡ್ ಚಬ್ಬಡ್ ಕುಟ್ಕೋಬೇಕಾಗ್ತೈತಿ ನೋಡ್ರಿ. ಇಲ್ಲಿ ವೀಕ್ಷಕರೇ, ಈ ಥರ ಕುಟ್ಕೋಬೇಕು. ಈಗ ಏನು ಮಾಡೋಣ, ಸಬ್ಬಸ್ಗಿ ಪಲ್ಯ ಒಗ್ಗರಣೆ ಕೊಡೋಣ ಬರ್ರಿ. ವೀಕ್ಷಕರೇ, ಸಬ್ಬಸ್ಗಿ ಪಲ್ಯ ಮಾಡಾಕ ಮೊದ್ಲ ಗ್ಯಾಸ್ ಹೊಚ್ಕೊಳ್ಳೋನು. ಆಮೇಲೆ ಒಂದು ಕಡಾಯಿ ಇಟ್ಕೊಳ್ಳೋನು. ಕಡಾಯಿದಾಗ ಒಂದು 4 ಚಮಚ ಎಣ್ಣೆ ಹಾಕೊಳ್ಳೋಣ ನೋಡ್ರಿ. ಈಗ ಎಣ್ಣೆ ಕಾಯ್ಲಿ ವೀಕ್ಷಕರೇ, ಎಣ್ಣೆ ಕಾದೈತಿ. ಈಗ ಏನು ಮಾಡೋಣ, ಸಣ್ಣ ಹೆಚ್ಚಿದ್ದ ಉಳ್ಳಾಗಡ್ಡಿ ಹಾಕೊಳ್ಳೋಣ ಎಣ್ಣೆಯಾಗ. ಈಗ ಚಲೋದಂಗ ಉಳ್ಳಾಗಡ್ಡಿ ಹುರ್ಕೊಳ್ಳೋನು. ವೀಕ್ಷಕರೇ ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ ಹುರಿದಾವು. ಈಗ ಏನು ಮಾಡೋಣ ಅಂದ್ರೆ ಬೆಳ್ಳುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ ಜಜ್ಕೊಂಡಿದ್ದೇನ್ರಲ್ಲ ಅದನ್ನ ಹಾಕೊಳ್ಳೋಣ ಒಗ್ಗರ್ಣಿದಾಗ. ಆಮ್ಯಾಗ ಅರಿಶಿನ ಹಾಕೊಳ್ಳೋನು. ಒಂದು ಪಾವು ಚಮಚ ಅರಿಶಿನ ತೊಗೊಂಡಿದ್ದೇನ್ರಲ್ಲ ಅದು ಹಾಕೋಣ. ಮತ್ತೀಗ ಚಲೋದಂಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಬೆಳ್ಳುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಜೊತೆ 1 ನಿಮಿಷ ಹುರ್ಕೋಬೇಕು ನೋಡ್ರಿ. ಈಗ ಹುರ್ಕೊಂಡಿದ್ದೇನೆ. ಈಗ ಏನು ಮಾಡೋಣ ಅಂದ್ರೆ, ಈಗ ಸಬ್ಬಸ್ಗಿ ಪಲ್ಯ ಹೆಚ್ಚಿಕೊಂಡಿದ್ದೇನ್ರಲ್ಲ ಸಣ್ಣ, ಅದನ್ನೀಗ ಒಗ್ಗರ್ಣಿದಾಗ ಹಾಕೊಳ್ಳೋನು ಪಲ್ಯ ಎಲ್ಲ. ಆಮೇಲೆ ಈಗ ಹೆಸರು ಬ್ಯಾಳಿ ನೆನೆ ಇಟ್ಟಿದ್ವಿ ನೋಡ್ರಿ, ಅವತ್ನು ಬ್ಯಾಳಿನೂ ಈಗ ಹಾಕೊಳ್ಳೋನು ಪಲ್ಯ ಮ್ಯಾಗ. ಈಗ ಪಲ್ಯ ಬ್ಯಾಳಿ ಎಲ್ಲ ಚಂದಂಗ ಒಗ್ಗರ್ಣಿದಾಗ ಮಿಕ್ಸ್ ಮಾಡಬೇಕು. ವೀಕ್ಷಕರೇ, ಪಲ್ಯ ಎಲ್ಲ ಒಗ್ಗರ್ಣಿದಾಗ ಚಲೋದಂಗ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಏನು ಮಾಡೋನು, ಸ್ವಲ್ಪ ನೀರು ಹಾಕ್ಕೊಳ್ಳೋನು ಪಲ್ಯದಾಗ. ಒಂಚೂರು ಒಂದು 4-5 ಚಮಚ ನೀರು ಹಾಕಿ ಏನು ಮಾಡೋನು, ಮುಚ್ಚಿಟ್ಬಿಡೋನು 1-2 ನಿಮಿಷ. ವೀಕ್ಷಕರೇ, 2 ನಿಮಿಷ ಆತು ಕುದಿಯಾಕತ್ತ ಪಲ್ಯ. ನೀವೆಲ್ಲ ಅಂತಿರ್ಬೇಕು, ಒಂದು ಸಾಮಗ್ರಿ ನಾ ಇನ್ನೂ ಹಾಕೇ ಇಲ್ಲ ಪಲ್ಯದಾಗ, ಅದು ಹಾಕದ ಪಲ್ಯಕ್ಕೆ ರುಚಿ ಬರೋದೇ ಇಲ್ಲ. ಅದೇನಪ್ಪ ಅಂದ್ರೆ ಉಪ್ಪು. ಉಪ್ಪು ರುಚಿಗೆ ತಕ್ಕಷ್ಟು ಹಾಕಬೇಕು. ಮತ್ತು ಯಾವುದೇ ತಪ್ಪಲು ಪಲ್ಯದಾಗ ಸ್ಟಾರ್ಟಿಂಗ್ ಉಪ್ಪು ಹಾಕಬಾರ್ದು ನೋಡ್ರಿ. ಯಾಕಂದ್ರೆ ಮೊದಲು ಪಲ್ಯ ಇಷ್ಟು ಉಬ್ಬಿದ್ದ ಅನಿಸ್ತೈತಿ, ಆಮೇಲೆ ಕುದ್ಯಾನ ಸ್ವಲ್ಪ ಕಾಣ್ತೈತಿ, ಆಮೇಲೆ ಉಪ್ಪಿನ ಪ್ರಮಾಣ ಹೆಚ್ಚಾಗ್ಬಿಡ್ತೈತಿ. ನಾನು ಸ್ವಲ್ಪ ಪಲ್ಯ ಕುದ್ಯಾನ ಉಪ್ಪು ಹಾಕಬೇಕು, ಅಂದ್ರೆ ಅದು ಅಂದಾಜು ಗೊತ್ತಾಗ್ತೈತಿ ಉಪ್ಪಿಂದ. ಈಗ ಎಲ್ಲ ಚಲೋದಂಗೆ ಉಪ್ಪು ಮಿಕ್ಸ್ ಮಾಡೇನಿ ಪಲ್ಯದಾಗ.
ಈಗೇನು ಮಾಡೋಣ, ಮತ್ತು ಲೋ ಫ್ಲೇಮ್ಯಾಗ ಒಂದು 5 ನಿಮಿಷ ಕುದಿಯಾಕ ಬಿಡೋಣ. ವೀಕ್ಷಕರೇ, 5 ನಿಮಿಷ ಆಗೈತೆ ನೋಡ್ರಿ. ನೋಡೋಣ ಪಲ್ಯ ಕುದ್ದೈತೇನ. ವೀಕ್ಷಕರೇ, ಕುದ್ದೈತೆ ನೋಡ್ರಿ ಪಲ್ಯ. ನಾನು ವೀಕ್ಷಕರೇ ಸಬ್ಬಸ್ಗಿ ಪಲ್ಯ ಜೊತೆ ಮೊಸರ ಕಲಸ್ಕೊಂಡು ರೊಟ್ಟಿ ಜೊತೆ ತಿಂತೇನೆ ನೋಡ್ರಿ, ಅದು ಭಾರಿ ಹತ್ತದ. ನೀವು ಯಾರೇ ಹಂಗೆ ತಿಂತಿದ್ರ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನೋಡ್ರಿ, ಈಗ ಸಬ್ಬಸ್ಗಿ ಪಲ್ಯ ರೆಡಿ ಆಗೈತಿ. ಈಗ ಏನು ಮಾಡೋಣ, ಗ್ಯಾಸ್ ಆಫ್ ಮಾಡ್ತೇನೆ ಮತ್ತು ಪಲ್ಯನ ಸರ್ವ್ ಮಾಡೋಣ ಬರ್ರಿ. ವೀಕ್ಷಕರೇ, ಮಸ್ತಾಗಿ ರೆಡಿ ಆಯ್ತು ನೋಡ್ರಿ ಸಬ್ಬಸ್ಗಿ ಪಲ್ಯ. ಮತ್ತು ನೀವು ಮನ್ಯಾಗ ಟ್ರೈ ಮಾಡಿರಿ. ಮತ್ತು ನಾನು ಈ ವಿಡಿಯೋ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.